ಇದು ಒಂದು ಕಮರ್ಷಿಯಲ್ ಆರ್ಟಿಸ್ಟ್ ಸಿನಿಮಾ. ಹಾಗಾಗಿ ಆರ್ಟ್ ಡೈರೆಕ್ಟರ್ ಇಲ್ಲದೆ ನಮ್ಮ ಸಿನಿಮಾ ಸಂಪೂರ್ಣ ಆಗೋದಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ವರದರಾಜ್ ಕಾಮತ್. ಪ್ರೀತಿಯ ಸ್ವಾಗತ ಸರ್ ನಿಮ್ಗೆ. ಅದೇ ರೀತಿಯಾಗಿ ನಮ್ಮ ಸಿನಿಮಾದಲ್ಲಿ ಎಲ್ಲಿ ಏನು ಕಟ್ ಮಾಡಬೇಕು, ಎಲ್ಲಿ ಏನು ಎಡಿಟ್ ಮಾಡಿದ್ರೆ ಜನರಿಗೆ ಇನ್ನೂ ಹತ್ರ ಆಗುತ್ತೆ ಅನ್ನೋದನ್ನ ತುಂಬಾ ಸೂಕ್ಷ್ಮವಾಗಿ ಅರ್ತಿರುವಂತಹ ಎಡಿಟರ್ ಸರ್ ಕಟ್ ಮಾಡ್ಕೊಂಡೇ ಬರ್ತಾ ಇದ್ದಾರಂತೆ. ನೋಡೋಣ, ಬಂದು ಅವರು ಕೂಡ ಜಾಯಿನ್ ಆಗ್ತಾರೆ. ಈಗ ಸಿನಿಮಾಗೆ ಮತ್ತಷ್ಟು ಎಡಿಟರ್ ಸುರೇಶ್ ಆರುಮುಗಂ ಅವರು ಸ್ವಲ್ಪ ಹೊತ್ತಿನಲ್ಲಿ ನಮ್ಮನ್ನ ಜಾಯಿನ್ ಆಗ್ತಾರೆ. ಇಡೀ ಸಿನಿಮಾಗೆ ಮತ್ತಷ್ಟು ಶಕ್ತಿಯನ್ನ ತುಂಬೋದಕ್ಕೆ ಸಿನಿಮಾ ಬಗ್ಗೆ ನಮ್ಮ ನಿವೇದಿತ ಅವರು ಯೋಚನೆ ಮಾಡಿದ ದಿನದಿಂದಲೂ ಕೂಡ ಅವರ ಜೊತೆಗೇ ಹೆಜ್ಜೆ ಇಡ್ತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ, ನಮ್ಮ ಹೆಮ್ಮೆಯ ಕರುನಾಡ ಚಕ್ರವರ್ತಿ, ನಮ್ಮ ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ವಿ. ದಯವಿಟ್ಟು ಬರಬೇಕು. ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ದಯವಿಟ್ಟು ಬರಬೇಕು. ಗೀತಾ ಮ್ಯಾಮ್, ಪ್ಲೀಸ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ವಿ. It's a humble request, please ma'am. Fire fly ಅಲ್ಲಿ ಮತ್ತಷ್ಟು ಬೆಳಕು ಬಂತು ಈಗ. A warm welcome to you, ma'am. Warm welcome to you, sir. ಮಾಧ್ಯಮದವರಿಗೆ ಬಹಳಷ್ಟು ಪ್ರಶ್ನೆಗಳಿದೆ, ಆದ್ರೆ ಅದಕ್ಕೂ ಮುನ್ನ ಪ್ರತಿಯೊಬ್ಬರನ್ನು ಮಾತನಾಡಿಸುವಂತಹ ಪ್ರಯತ್ನ. ಮೊಟ್ಟ ಮೊದಲನೇದಾಗಿ ನಮ್ಮ ನಿರ್ಮಾಪಕಿಯವರನ್ನೇ ಮಾತನಾಡಿಸಿ, ನಮ್ಮ ಫೈರ್ ಫ್ಲೈ ಸಿನಿಮಾದ ಬಗ್ಗೆ ಕತೆ ಇರ್ಬೋದು ಅಥವಾ ಒಂದು ಸಿಂಪಲ್ ಕಥೆಯನ್ನ ತುಂಬಾ ಟೆಕ್ನಿಕಲಿ ಬ್ರಿಲಿಯಂಟ್ ಮಾಡಿದ್ರೆ ಅನ್ನೋದನ್ನ ನಾನು ಬಹಳಷ್ಟು ಕೇಳಿದ್ದೀನಿ. ಯಾವ ಅಂಶ ಇಷ್ಟ ಆಗಿ ನಿರ್ಮಾಣ ಮಾಡಿದ್ರಿ ಅಂತ?
ಹಲೋ, ಎಲ್ಲರಿಗೂ thank you ಬಂದಿದ್ದಕ್ಕೆ. ನನಗೆ ವೆಬ್ ಸೀರೀಸ್ ಮಾಡಿದ್ಮೇಲೆ ನನಗೆ ಸಿನಿಮಾ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ವಂಶಿ ಅವರು ನನಗೆ ಬಂದು ಕತೆ ಹೇಳಿದಾಗ ನಂಗೆ ತುಂಬ ಇಷ್ಟ ಆಗಿ ಒಳ್ಳೆ ಟೆಕ್ನಿಕಲ್ ಟೀಮ್ ತೊಗೊಂಡು ಮಾಡಬೇಕು ಅಂತ ಒಳ್ಳೆ ಪ್ಲ್ಯಾನಿಂಗ್ ಇಟ್ಕೊಂಡು ಮಾಡಿದ್ದೀವಿ. ನನಗೆ ಸ್ಟೋರಿ ತುಂಬ ಸಿಂಪಲ್ ಆಗಿದ್ರು ಅವರು ಸ್ಟೋರಿ ಟೆಲ್ಲಿಂಗ್ ಸ್ಟೈಲ್ ತುಂಬ ಇಷ್ಟ ಆಯಿತು. ಸೊ ಮೇಕಿಂಗ್ ಐಡಿಯಾಸ್, ಆಮೇಲೆ ಒಂದು ಫ್ಯೂ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀವಿ. ಸೊ ಅದೆಲ್ಲ ನೋಡ್ಬೋದು. ಸೊ ನಾವು ಲಾಸ್ಟ್ ಶೆಡ್ಯೂಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ದೀಪಾವಳಿಗೆ ಮೂವಿ ಬರುತ್ತೆ.
ನಮ್ಮ ನಿರ್ಮಾಪಕಿಯವರಿಗೆ ನಿಮ್ಮಲ್ಲಿ ಬಹಳಷ್ಟು ಪ್ರಶ್ನೆಗಳಿದೆ, ಹಾಗಾಗಿ ಅದ್ರ ಬಗ್ಗೆ ಮತ್ತೆ ನಾವು ಮಾತನಾಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ನಮ್ಮ ನಿರ್ದೇಶಕರು, ನಾಯಕ ಕೂಡ ಹೌದು, ವಂಶಿ ಅವರೇ, ಇವತ್ತಿನ ಪೋಸ್ಟರ್ ಅಲ್ಲಿ ಫುಲ್ ಬ್ಯಾಂಡೇಜ್ ಎಲ್ಲ ಹಾಕೊಂಡು.
ಎಲ್ಲರಿಗೂ good evening. Thank you so much ನೀವೆಲ್ಲರೂ ಬಂದಿದ್ದಕ್ಕೆ.
Thank you so much. First of all, ನನ್ನ ಹೆಸರು ವಂಶಿ ಕೃಷ್ಣ. ಈ ಫಿಲಿಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು. ಎಸ್ ಸರ್, ಕ್ಲಿಯರ್ ಇದನ್ನಲ್ಲ? ಈ ಫಿಲಿಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು. ಫೈರ್ ಫ್ಲೈ, ಎಲ್ಲರ ಲೈಫಲ್ಲೂ ಒಂದು ಪಾಯಿಂಟ್ ಇರುತ್ತೆ ವೇರ್ ಡೆಡ್ ಎಂಡ್ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆ ಪಾಯಿಂಟಲ್ಲಿ ಎಲ್ಲಿಂದನೂ ಒಂದು ಹೋಪ್ ಆಗಲಿ, ಒಂದು ಮೋಟಿವೇಶನ್ಗಾಗಲಿ ವೆಯ್ಟ್ ಮಾಡ್ತಿರ್ತೀವಿ ನಾವು. ಆ ಟೈಮಲ್ಲಿ ಹೋಪ್ ಅನ್ನೋ ಒಂದು ಬೆಳಕು ಎಲ್ಲಿಂದನೂ ಬರೋಲ್ಲ, ನಮ್ಮಿಂದನೇ ಬರಬೇಕು ಅನ್ನೋದೇ ಫೈರ್ ಫ್ಲೈ. ಅದಕ್ಕೆ ಫೈರ್ ಫ್ಲೈ ಅಂತ ಟೈಟಲ್ ಇಟ್ಟಿದ್ದೀವಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳಬೇಕಾಗಿರೋದು ನಿವೇದಿತಾ ಮೇಡಮ್ ಅವ್ರಿಗೆ, because ಇದಕ್ಕೂ ಮುಂಚೆ ಒಂದು ಎರಡು ಮೂರು ಕತೆ ಡಿಸ್ಕಷನ್ ಆಗಿತ್ತು, ಎಲ್ಲ ರಿಜೆಕ್ಟ್ ಮಾಡಿಬಿಟ್ರು. Straight away on face reject ಮಾಡಿಬಿಡ್ತಾರೆ ಮೇಡಮು. ಬಟ್ ಈ ಕತೆ ಒಪ್ಕೊಂಡಿದ್ದಕ್ಕೆ I am very happy, because ನನ್ನಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಆಯಿತು. ಸೊ ಫೈನಲಿ ಒಂದು technically very strong and simple film ಒಂದಿಗೆ ಬರ್ತಿದ್ದೀವಿ ಇದೇ ದೀಪಾವಳಿಗೆ. ಪ್ಲೀಸ್ ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ನಾನು ಮೇಜರ್ಲಿ thanks ಹೇಳಬೇಕಾಗಿದ್ದು ಚರಣ್ ಸರ್ಗೆ, because ತುಂಬ ಬ್ಯುಸಿಯೆಸ್ಟ್ ಟೆಕ್ನಿಷಿಯನ್ ನಮ್ಮ ಇಂಡಸ್ಟ್ರಿಯಲ್ಲಿ ರೈಟ್ now. ಅವರು ನಮಗೆ ಡೇಟ್ ಕೊಟ್ಟು ಆ್ಯಂಡ್ ನಮ್ಮ ಫಿಲಿಮ್ ಒಪ್ಕೊಂಡಾಗ I was very happy. ಹಾಗೆ ನಬಿಲಾ ಸರ್ ನಂಗೆ ಮುಂಚೆಯಿಂದ ಪರಿಚಯ ಇದ್ರು ಪೆಂಟಗಾನಿಂದ, ಆ್ಯಂಡ್ ವೆರಿ ಹ್ಯಾಪಿ ಅವ್ರ ಜೊತೆ ವರ್ಕ್ ಮಾಡಿದ್ದಕ್ಕೆ. And thank you so much sir, Abhi sir. And Varadanna, very sweet. ಅವರೇ ನಮ್ಮ ಸೆಟ್ಟಲ್ಲಿ ವೆರಿ ಯಂಗೆಸ್ಟ್ ಫೆಲೋ ಇರೋದು. Thank you so much Varadanna. ಫಿಲಿಮಲ್ಲಿ ನಾವು ಆಲ್ಮೋಸ್ಟ್ 60% ಸೆಟ್ಸೇ ಹಾಕಿದ್ದೀವಿ. ಆ್ಯಂಡ್ ಪ್ರತಿಯೊಂದಕ್ಕೂ ತುಂಬ ಡೀಟೇಲಿಂಗಿಂದ ಹಿಡಿದು ಶಾರ್ಪ್ ಪ್ರಿಸಿಷನ್ವರೆಗೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರ್ಧಣ್ಣ. Thank you Varadanna. And more over, ಇಷ್ಟು ಜನ ಹೊಸಬ, ಹಂಗೆ ನೋಡಿದ್ರೆ ಇಡೀ ಸಿನಿಮಾದಲ್ಲಿ ನಾನು ಒಬ್ಬನೇ ಹೊಸಬ ಇರೋದು. ಆದರೆ ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಫೀಲ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ಇಷ್ಟು ಜನ ಸಿಕ್ಕಿದ್ದು ಒಂದೇ ಒಂದು ರೀಸನಿಂದ, ಶ್ರೀಮುತ್ತು ಸಿನಿ ಸರ್ವಿಸಸ್. ನಾನು ಯಾರೋ ಬೇರೆಯವ್ರನ್ನ ಇಟ್ಕೊಂಡು, ಪ್ರೊಡ್ಯೂಸರ್, ಇನ್ವೆಸ್ಟರ್ ಇಟ್ಕೊಂಡು ಹೋಗಿದ್ರೆ ಮೋಸ್ಟ್ಲಿ ಇವರು ಡೇಟ್ಸ್ ಕೂಡ ಸಿಗ್ತಿರ್ಲಿಲ್ಲ ನನಗೆ. Thank you so much madam, thank you. And Srimuthu Cini Services ಬಗ್ಗೆ ಮಾತಾಡಬೇಕು. ತುಂಬ ವರ್ಷಗಳಿಂದ ಸಿನಿಮಾ ಸರ್ವಿಸ್ ಮಾಡ್ತಾನೆ ಬಂದಿದ್ದಾರೆ. ಆ್ಯಂಡ್ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ಗೆ ಇಳಿದಿದ್ದಾರೆ. ಆ್ಯಂಡ್ ಆ ಯೂನಿಟಲ್ಲಿ ಇರೋರು ಆಲ್ಮೋಸ್ಟ್ ಎಲ್ಲ 50+ ಪೀಪಲ್. ಸ್ಟಿಲ್ ಅವರಲ್ಲಿ ಆ ಪ್ಯಾಷನೇಟ್ ಕೆಲಸ ಮಾಡೋದಕ್ಕೆ ತುಂಬ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ. Single call sheet, double call sheet, ರಾತ್ರಿ 2, 4 ಗಂಟೆವರೆಗೂ ಮಾಡಿದ್ರೆ ಕೂಡ ತುಂಬ ಇಂಟ್ರೆಸ್ಟ್ ಕೊಟ್ಟು ಪೇಷನ್ಸಿಂದ ಕ್ಲೀನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಅವ್ರು ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಟ್ರೀಟ್ ಮಾಡೇ ಇಲ್ಲ. And I am very blessed for that. And thank you so much SMCSಗೆ. And starting release ಆದಾಗ ತುಂಬ ಜನ ಹೇಳಿದ್ರು, "You are very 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 lucky man, ಈ ಥರ ಪ್ರೊಡಕ್ಷನ್ ಹೌಸು ಹೊಸಬನ್ಗೆ ಲಾಂಚ್ ಮಾಡೋದಾಗಲಿ, ಅದರಲ್ಲಿ ನೀನೇ ಡೈರೆಕ್ಟರ್, ನೀನೇ ಆ್ಯಕ್ಟರ್" ಅಂತ ಹೇಳೋದಕ್ಕೆ ತುಂಬ ಜನ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಲಕ್ಗೆ ಬೇರೆ ಡೆಫಿನೇಷನ್ ಇದೆ. When opportunity meets preparation, that's luck for me. And yes, I am very lucky. So thank you. ತುಂಬ ಚೆನ್ನಾಗಿ ಬರ್ತಿದೆ ಫಿಲಿಮು. ಆ್ಯಂಡ್ ಇನ್ನೊಂದು 10 ಡೇಸ್ ಶೂಟಿಂಗ್ ಇದೆ. ಮುಗಿದ ಮೇಲೆ ಇದೇ ದೀಪಾವಳಿಗೆ, ಈ ದೀಪಾವಳಿನ ಫೈರ್ ಫ್ಲೈ ಒಂದಿಗೆ ಆಚರಿಸಿ ಅಂತ ಹೇಳುತ್ತಾ, thank you.
Thank you, thank you so much Vamshi ಅವರೇ. ನಿರ್ದೇಶಕರಾಗಿ, ನಾಯಕನಾಗಿ ನಿಮ್ಮನ್ನ ತೆರೆ ಮೇಲೆ ನೋಡೋದಕ್ಕೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಚರಣ್ ರಾಜ್ ಸರ್, ಎಲ್ಲರೂ ಹೇಳ್ತಿದ್ದಾರೆ, ಎಲ್ರಿಗೂ ಗೊತ್ತಿರೋ ವಿಷಯ ಕೂಡ, ನೀವು ಅತ್ಯಂತ ಬ್ಯುಸಿ ಆಗಿರುವಂತಹ, which is a very good thing, and ನಮ್ಗೆ ತುಂಬಾ ಖುಷಿ ಇದೆ, ಹೆಮ್ಮೆ ಇದೆ ನಿಮ್ಮ ಬಗ್ಗೆ. ಬಹಳಷ್ಟು ಅದ್ಭುತ ಸಿನಿಮಾಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಫೈರ್ ಫ್ಲೈ ಎಷ್ಟು ವಿಭಿನ್ನ ಅಂತ?
ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ನಮಸ್ಕಾರ. ಅಂದರೆ you told me I would like to be busy with such beautiful movies. First of all, thank you Nivedita ಅವರೇ ಆ್ಯಂಡ್ ವಂಶಿ ಅವರೇ for having me in this project. And ನಾನು I consider myself very fortunate, ಇಷ್ಟು ಬ್ರೈಟ್ ಮೈಂಡ್ಸ್ ಒಟ್ಟಿಗೆ I am working and I can become a better artist and better musicians being with them, learning from them. ತುಂಬ ವಿಭಿನ್ನವಾದ ಒಂದು ಕಾನ್ಸೆಪ್ಟ್ ಚಿತ್ರ. ಆ್ಯಂಡ್ ವಂಶಿ ಅವರು ಏಸ್ಥೆಟಿಕಲಿ ಅದನ್ನ ಅಂದರೆ is very very good aesthetically. So ತುಂಬ ಸಂತೋಷ ನನಗೆ ಈ ಚಿತ್ರದಲ್ಲಿ ಭಾಗಿಯಾಗಿರೋದು. ಆ್ಯಂಡ್ ಈ ಚಿತ್ರದಲ್ಲಿ ಈ ಸದ್ಯಕ್ಕೆ ನಾವು ಐದು ಹಾಡುಗಳಿವೆ. ಸೊ ಧನಂಜಯ್ ಅಂತ ಹೇಳೋರು ಲಿರಿಕ್ಸ್ ಸಾಲ್ಗಳನ್ನ ಬರೀತಾ ಇದ್ದಾರೆ. ಸೊ ಇನ್ನೂ I am so happy with the story. ಅಂದರೆ ಇನ್ನೂ ಹಾಡುಗಳು ಜಾಸ್ತಿ ಆಗ್ಬೋದು, ಅಂದರೆ with working more. So we are working on it and ಇದು ತುಂಬ ಚೆನ್ನಾಗಿ, ಸೌಂಡ್ ಟ್ರ್ಯಾಕ್ ತುಂಬ ಚೆನ್ನಾಗಿರುತ್ತಂತ ಒಂದು ಭರವಸೆ ಇದೆ ನನಗೆ. Thank you.
Thank you, thank you so much sir. Abhilash Kalnatti ಅವರೇ, ಆಲ್ರೆಡಿ 80%ದಷ್ಟು ಶೂಟಿಂಗ್ ಮುಗ್ದಿದೆ, ಚಿತ್ರೀಕರಣ ಮುಗ್ದಿದೆ ಅಂತ ಹೇಳ್ತಾ ಇದ್ದಾರೆ. ಟೆಕ್ನಿಕಲಿ ತುಂಬಾನೇ ಸ್ಟ್ರಾಂಗ್ ಇರುವಂತಹ ಸಿನಿಮಾ ಅನ್ನೋದನ್ನ ನಾನು ಕೂಡ ಕೇಳ್ಪಟ್ಟಿದ್ದೀನಿ. ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಈ ಚಿತ್ರದ ಭಾಗವಾಗಿರೋದಕ್ಕೆ?
ಫಸ್ಟ್ಲಿ ಎಲ್ರಿಗೂ ನಮಸ್ಕಾರ. Thank you for coming here. And ಈ ಪ್ರಾಜೆಕ್ಟ್ ಪ್ಲಾನ್ ಮಾಡಿದಾಗ it was more, ಕತೆ ಕೇಳಿದಾಗ it was a very neat, simple presentation ಅನಿಸ್ತು. But as we started executing, symmetry ಎಲ್ಲ ಆದಷ್ಟು ಸೆಂಟ್ರಲ್ ಇಡಕ್ಕೆ ಟ್ರೈ ಮಾಡಿದ್ದೀವಿ ಆ್ಯಂಡ್ ಆಸ್ಪೆಕ್ಟ್ ರೇಷಿಯೋಸ್ ಟ್ರೈ ಮಾಡಿದ್ದೀವಿ. ಓಕೆ, ಅಂದರೆ ಎಲ್ಲ ಒಂದು ನರೇಟಿವ್ ಪರ್ಸ್ಪೆಕ್ಟಿವ್ ತಲೆಯಲ್ಲಿ ಇಟ್ಕೊಂಡೇ ಟ್ರೈ ಮಾಡಿರೋದು. Because ಆ ಕ್ಯಾರೆಕ್ಟರ್ ಟ್ರಾವೆಲ್ ಆಗ್ತಾ ಆಗ್ತಾ ಅವನ ಒಂದು ಮೈಂಡ್ ಸೆಟ್ ತೋರಿಸೋದಕ್ಕೆ ಒಂದು 4:3 ಅಂತ, ಆಮೇಲೆ 2:1 ರೇಷಿಯೋ ಅಲ್ಲಿ. ಸೊ it ಡಿಪಿಕ್ಟ್ಸ್ ಆ ಕ್ಯಾರೆಕ್ಟರ್ ಜರ್ನಿ ಥ್ರೂ ಒಂದು ಮೈಂಡ್ ಸೆಟ್ನ. ಆಮೇಲೆ ಆದಷ್ಟು ಸಿಮಿಟ್ರಿ ಮೇಂಟೈನ್ ಮಾಡಿ ಎಲ್ಲ ಸೆಂಟ್ರಲ್ ಇಟ್ಟು ಸ್ವಲ್ಪ ಡಿಫ್ರೆಂಟ್ ಫ್ರೇಮಿಂಗ್ ಟ್ರೈ ಮಾಡಿದ್ದೀವಿ, ವೇರ್ ಕ್ಯಾರೆಕ್ಟರ್ಸ್ ಕೆಳಗೆ ಬರ್ತಾರೆ. ಓಕೆ, ಆಡ್ ಪ್ಲೇಸಸಲ್ಲಿ ಆಡ್ ಫ್ರೇಮಿಂಗ್, ಆ ಮೂಮೆಂಟ್ಗೆ ಆ ಸೀನ್ಗೆ ರಿಕ್ವೈರ್ಮೆಂಟ್ ಇರೋ ಥರ ಒಂದು ಮೈಂಡ್ ಸೆಟ್ ಇಟ್ಕೊಂಡು ಫ್ರೇಮಿಂಗ್ ಟ್ರೈ ಮಾಡಿರೋದ್ರಿಂದ ಪ್ರಾಬ್ಲಿ ಸಬ್ ಟೈಟಲ್ಸು ಮೇಲೆ ಕೆಳಗೆ ಆಗತ್ತೆ ಓದ್ತಾ ಇರುವಾಗ. ಸೊ ಆ ಸಿಚುವೇಶನ್ ಬರುತ್ತೆ ಈ ಪಿಕ್ಚರಲ್ಲಿ.
ಶುರು ಮಾಡಿದಾಗ, ಸ್ಕ್ರಿಪ್ಟ್ ಓದಿದಾಗ we felt okay, ಇದು ಹೋಗ್ತಾ ಹೋಗ್ತಾ it can be a very execution friendly ಅಂದ್ಕೊಂಡು. But after a few day, first day of shoot ಇದು <laughs> ಹಂಗಾಗಲ್ಲ. This is ಈ ಕತೆಗೆ ಹೆಂಗೆ ಅಂದರೆ there is no limit. So as you keep pushing, you set your boundaries. But ಈ ಸ್ಟೇಜ್ಗೆ ಇಲ್ಲಿವರೆಗೂ ಬರೋದಕ್ಕೆ mainly it is the support of the production. Ma'am, thank you. And it is an honor for me to be associated with them and with this family here. So thank you. Thank you, Shivanna. Thank you, Geetha ma'am. So, and firstly, he said, ಮೊದಲನೇ ಸಿನಿಮಾ ಎಲ್ಲೂ ಮೊದಲನೇ ಸಿನಿಮಾ ಆಗಿ ಫೀಲ್ ಮಾಡಕ್ ಬಿಟ್ಟಿಲ್ಲ. ಅದಕ್ಕೂ ಒಂದು reason, because he's come so prepared. So there is no way we feel it is his first film. So every ಡಿಪಾರ್ಟ್ಮೆಂಟ್ಗೂ, ಎಲ್ಲ ಡಿಪಾರ್ಟ್ಮೆಂಟ್ಗೂ ಕ್ಲಾರಿಟಿ ಇದೆ. ಆರ್ಟ್ ಡಿಪಾರ್ಟ್ಮೆಂಟ್ಗೆ ಬಂದಾಗ, ಫಸ್ಟ್ ಆಫ್ ಆಲ್ ಆರ್ಟ್ ಡಿಪಾರ್ಟ್ಮೆಂಟ್ಗೆ ಇದರಲ್ಲಿ ಈ ಪಿಕ್ಚರಲ್ಲಿ ಮೇಜರ್ ಸೆಟ್ ವರ್ಕ್ ಇತ್ತು, and everything is very controlled production. So ಎಲ್ಲೂ ರ್ಯಾಂಡಮ್ ಆಗಿ ಹೋಗಿ ಶೂಟ್ ಮಾಡೋಕೆ ಆಗಲ್ಲ. ಈ ಕತೆ ಡಿಮ್ಯಾಂಡ್ ಮಾಡ್ತಾ ಇರೋದೇ ಆ ಥರ, because colour palette ಇಂದ ಹಿಡಿದು ಪೇಸ್ಟಲ್ಸ್, ಎವ್ರಿಥಿಂಗ್. ಸೊ ಆ ಪೇಸ್ಟಲ್ಸ್ ಕ್ಯಾಪ್ಚರ್ ಮಾಡೋದಕ್ಕೆ we need lot of production control. So 80%, majority of it is set work. So art work ಅಲ್ಲಿಂದ ಹಿಡಿದು precision. So with music, with cinematography, with lensing, we have gone, I think, double preparation ಮಾಡಿಕೊಂಡೇ ಸೆಟ್ಗೆ ಹೋಗ್ಬೇಕಾಗಿ ಬಂತು. ಸೊ ಸುಮ್ಮನೆ ಟೆಕ್ನಿಕ್ಲಿ ಚೆನ್ನಾಗಿದೆ, ಎಕ್ಸೈಟಿಂಗ್ ಆಗಿದೆ ನೋಡಿ ಅನ್ನೋದ್ಕಿಂತ I think I leave it to you all. ನೋಡಿದ್ಮೇಲೆ ನಿಮ್ಮ ಒಪಿನಿಯನ್ ಕೊಡಿ, because we really worked differently, I would say. Thank you. And Charan sir, it is an honor just being part of this. We are more of your fan musically. So ಇವರು ದಿನ ಬೆಳಗಾದ್ರೆ ಇವ್ರ ಮ್ಯೂಸಿಕ್ ಅಂತೂ ಲೂಪಲ್ಲಿ ಓಡ್ತಾನೆ ಇರುತ್ತೆ. So I am also waiting as a fan to listen to this music. Thank you, sir. Thank you. Thank you.
Wow, thank you, thank you so much, sir. Varadaraj sir, ನೀವು ತುಂಬ ಸ್ವೀಟ್ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆರ್ಟ್ ಡಿಪಾರ್ಟ್ಮೆಂಟ್ ಬಗ್ಗೆ ಕೂಡ, ನಿಮ್ಮ ಕೆಲಸದ ಬಗ್ಗೆನೂ ತುಂಬ ಜನ ಮಾತಾಡ್ತಿದ್ದಾರೆ. ಒಂದೆರಡು ಮಾತು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ನಂಗೆ ಸ್ಟೇಜ್ ಮೇಲೆ ಮಾತಾಡಿ ಅಭ್ಯಾಸನೂ ಇಲ್ಲ. ಆರ್ಟ್ ಟೀಮು ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರೆ ಮೇಜರ್ ಆಗಿರುವಂಥದ್ದು ಸಪೋರ್ಟು, ಬೆನ್ನುಮೂಳೆ ಪ್ರೊಡಕ್ಷನ್. ಪ್ರೊಡಕ್ಷನ್ ಹೌಸ್ ಇಷ್ಟು ಸಪೋರ್ಟ್ ಕೊಡ್ತಾ ಇದೆ ಅಂತ ಹೇಳಿದ್ರೆ ಇದನ್ನು ನಾನು ಎಲ್ಲಿ ಸಹ ಎಕ್ಸ್ಪೆಕ್ಟೇ ಮಾಡ್ಕೊಂಡಿರಲಿಲ್ಲ. ಹೊಸಬ್ರು ಪಿಕ್ಚರು ಹೊಸ ಟೈಪ್ನಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ ಅಂದರೆ, ಇಷ್ಟು ಬ್ಯಾಕ್ಗ್ರೌಂಡಲ್ಲಿ ಇಷ್ಟು ಅಂತ ಹೇಳಿದ್ರೆ, ಇಲ್ಲ ಈ ಥರ ಹಾಂ ಮಾಡಿ, ಸರಿ ಮಾಡಿ, ಈ ಥರ ಕೊಟ್ಬಿಟ್ಟು ಈ ಪಿಕ್ಚರ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಇನ್ನೇನೆ ಹೇಳ್ಬೇಕಾದ್ರೆ ಪಿಕ್ಚರ್ ನೋಡ್ಬೇಕಷ್ಟೆ.
Thank you, thank you so much, sir. ಇದೀಗ ಮಾಧ್ಯಮ ಮಿತ್ರರು ಪ್ರಶ್ನೆಗಳನ್ನ ಕೇಳೋದಕ್ಕೂ ಮುನ್ನ ನಮ್ಮ ಪ್ರೀತಿಯ ಶಿವಣ್ಣ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ವಿ. ಓಕೆ, ಮಾಧ್ಯಮ ಮಿತ್ರರ ಪ್ರಶ್ನೆಗಳಿಗೆ ಇದೀಗ ಅನುವು ಮಾಡಿಕೊಡ್ತಾ ಇದ್ವಿ.